ಕೂಡಲೇ ಮತ್ತೆ ಅರ್ಧ ಗಂಟೆ ಮತ್ತೆ ಕೌಂಟರ್ ಕಂಪ್ಲೇಂಟ್ ಬರುತ್ತೆ ನಿಮಗೆ.
ಅಲ್ಲ, ನಾನು ಇವಾಗ ನೀವು ಕೊಡ್ರಿ ನೀವು ಕೊಡ್ರಿ ಅಂತ ನಾನು
ನೀವು ಕೊಡ್ರಿ ನೀವು ಕೊಡ್ರಿ ಅಂತ ನೀವು ಕೇಳಕ್ಕಾಗಲ್ಲ ಸರ್. ಈಗ ನಾನು ಇಲ್ಲಿರೋ
ಏನ್ ಹಾಗೆ ಅಲ್ಲ, ಫಸ್ಟ್ ಏನು ಏನಾದ್ರು ಒಂದು
ಏನಾಗಿದೆ ಅಂದ್ರೆ ಅಣ್ಣ, ಒಂದ್ ವಿಚಾರ ಹೇಳ್ತೀನಿ ಕೇಳ್ರಿ.
ಏನಿದೆ ಕೊಡ್ಬೇಕಲ್ಲ ಹೇಳಿ.
ನೀವು ಇದು ರಾಬ್ರಿ ಆಗಿರೋದಣ್ಣ, ಏನಾಗಿದೆ?
ಆಯ್ತು, ಅದೇ ಕೊಡ್ರಿ, ನಾವು ಕೊಡ್ಬೇಡ
ರಾಬ್ರಿ ಆಗಿದ್ರೆ ಅವ್ನ CCTV check ಮಾಡ್ರಿ ಫಸ್ಟ್. ಅದನ್ನ ಬಿಟ್ಬಿಟ್ಟು ನಾವು ಆರಾಮಾಗಿ ಓ ಕಂಪ್ಲೇಂಟ್ ಕೊಡ್ರಿ ಕಂಪ್ಲೇಂಟ್ ಕೊಡ್ರಿ ಅಂದ್ರೆ
ಕೇಳಿ, ಎಲ್ಲ ಚೆಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಫಸ್ಟ್ ಕೊಡ್ಬೇಕಲ್ಲ ಕಂಪ್ಲೇಂಟ್. ಕಂಪ್ಲೇಂಟ್ ಕೊಡ್ದೇನೆ
ಕೊಡ್ತೀವಣ್ಣ. ನೀವು ಫಸ್ಟ್ CCTV seize ಮಾಡಿ, ನಾಳೆ ಇರಲ್ಲ, ಸಿಗಲ್ಲ.
ಯಾರು ಹೇಳಿದ್ರು? ಯಾರು ಸಿಗಲ್ಲ?
ನಾಳೆ ನಿಮ್ ತೋರಿಸ್ತಾರೆ.
ಯಾವ CCTV ಎಲ್ಲೂ ಹೋಗಲ್ಲ.
ನಿಮ್ದೇ ಸ್ಟೇಷನ್ CCTV ಐತೆ.
ಆಯ್ತು, ನಾವು ಅದನ್ನು ಚೆಕ್ ಮಾಡ್ತೀವಿ, ಎಲ್ಲೂ ಹೋಗಲ್ಲ. ನಮ್ಮ CCTVಗಳು ಏನು ಎಲ್ಲೂ ಹೋಗಲ್ಲ.
ಆಯ್ತು, ಚೆಕ್ ಮಾಡ್ರಿ. ನನಗೆ ನಾಳೆ ಅವನ ಮೇಲೆ ಒಂದು ಇನ್ನೊಂದು ಕೇಸ್ ಆಗ್ಬಾರ್ದು. ಹಂಗಿದ್ರೆ ಮಾತ್ರ ನೀವು ನಂಬಿಕೆ ಕೊಡ್ತೀರಾ, ಗ್ಯಾರಂಟಿ ಕೊಡ್ತೀರಾ? ಹಂಗಿದ್ರೆ ಮಾತಾಡ್ತೀನಿ.
ಅಲ್ಲ,
ಇಲ್ಲ ಅಂದ್ರೆ ನಾನು ಯಾವ್ದೇ ಕಾರಣಕ್ಕೂ ಮಾಡಲ್ಲ ಅಣ್ಣ.
ಇವ್ ಕೇಸ್
ಏನು ಉಪಯೋಗ ಇಲ್ಲ ಅಂದ್ಬಿಟ್ಟು ಎದ್ದು ಹೋಗ್ತೀವಿ ಅಷ್ಟೇ, ಇನ್ನೇನ್ ಮಾಡಕ್ಕಾಗತ್ತೆ?
ಏನ್ ಕಂಪ್ಲೇಂಟ್ ಕೊಡ್ತಾರೆ ತಗೊಳ್ಳೇಬೇಕಾಗುತ್ತೆ.
ಅದನ್ನ ಅಣ್ಣ ಬಾಳಣ್ಣ, ನಾನು ಹೇಳ್ತೀನಿ, ನಿಮಗೆ ಗೊತ್ತಿದೆ.
ಅಲ್ಲ, ಬೇರೆ ಏನ್ ಮಾಡ್ಬೋದು ಹೇಳ್ರಿ?
ವಾಸ್ತವಾಂಶ ಗೊತ್ತಿದೆ. ಇವಂದು ಕೇಸ್ ಏನಿದೆ ಅದು ಕೇಸ್ ಮಾಡ್ಬೇಕು. ಬೇರೆ ಯಾವನ್ ಕೊಟ್ರು ಮಾಡಂಗಿಲ್ಲ ಅಷ್ಟೇ, ಮಾಡಂಗಿಲ್ಲ ಅಷ್ಟೇ. ಇದನ್ನ ಹಂಗಿದ್ರೆ ಮಾಡೋಣ, ಇಲ್ಲ ಅಂದ್ರೆ ಬೇಡ ಬಿಡ್ರಿ ಅತೆಗೆ. ಇದು ಒಂದ್ ಹೋಯ್ತು ಅತೆಗೆ, ಇನ್ನೊಂದ್ ಚೈನ್ ಹೋಯ್ತು, ಸುಮ್ಮನೆ ಹೋಯ್ತೀವಿ ಅತೆಗೆ.
ಅಲ್ಲ, ನಾನು ಕೇಸ್ ನಾನು ಮಾಡ್ತೀನಿ ಅಂತ ನಾನು ಹೇಳ್ತಿಲ್ಲ.
ಮಾಡ್ತೀರಾ?
ಅಲ್ಲ, ಇವಾಗ
ಎಷ್ಟು
ಮಾಡಿರೋದೆಲ್ಲ ಹಂಗೆ ಅಲ್ಲ ಸರ್ ನೀವೀಗ
ಸರ್, ಆಗಿರೋದೆಲ್ಲ ಅದೆಲ್ಲ ಸರ್. ಈಗ
ಮೊನ್ನೆ ಅಲ್ಲ,
ಇವಾಗ ನಮ್ಮಲ್ಲಿ ಕೇಳಿದೆ, ನಿಜ ಅಂದ್ರೆ ಎ ಅಂತ ಇದೆ, ಸುಳ್ಳು ಅಂದ್ರೆ ಬಿ ಅಂತ ಇದೆ, ಏನು ಸಿಗಲ್ಲ ಅಂದ್ರೆ ಸಿ ಅಂತ ಇದೆ, ಮಾಡ್ಕೊಡ್ರಿ ಅಂತಾರೆ.
ಅವ್ನಿಗೆ ಗಡಿಪಾರ್ ಮಾಡಕ್ ಹೋದ್ರೆ ಆಲೆ ಗಡಿಪಾರ್ ಮಾಡ್ತಾರ ಅವ್ನ ಜೋಯಲ್ಲಿ. ಇವ್ರು ಹಾಕಿದ ಕೇಸ್ ಮೇಲೆ ಕೇಸ್ ಹಾಕದ್ಮೇಲೆ.
ಆಗೈತಣ್ಣ, ಅಲ್ಲಿ. ಗಡಿಪಾರ್ ಆಗೈತೆ.
ಇಲ್ಲಿ ಪಬ್ಲಿಕ್ ಏನಾಗ್ಬಿಟ್ಟಿದೆ ಅಂದ್ರೆ ಒಂಥರ ಭಯ ಹುಟ್ಬಿಟ್ಟಿದೆ. ಭಯ ಹುಟ್ಬಿಟ್ಟಿದೆ ಅಂದ್ರೆ ಇಲಾಖೆ ಏನ್ ಕೆಲಸ ಮಾಡುತ್ತೆ, ಕಾನೂನು ವ್ಯವಸ್ಥೆಯಲ್ಲಿ ನಿಮ್ಗೆ ಏನ್ ಮಾಡ್ತಾರೆ?
ಅವ್ರು ಏನ್ ಹೇಳ್ತಾರೆ, ಅವ್ರ ಮನೆಗೆ ಏನ್ ಹೇಳ್ತಾರೆ ಅದು ಅಷ್ಟೇ.
ಈಗ ಮನುಷ್ಯ ರಸ್ತೆಯಲ್ಲಿ ಬರ್ಬೇಕಾದ್ರೆ ಹೊಡಿತಾರೆ, ಹೊಡೆದ ಏನ್ ಹೊಡಿತಾರೆ, ಯಾಕೆ ಹೊಡಿಬೇಕು?
ಚೈನು ಕಿತ್ಕೊಂಡು ಹೋಗಿದ್ದಾರೆ.
ಈ ವ್ಯವಸ್ಥೆಗೆ ಏನಾಗುತ್ತೆ?
ಅವ್ನ್ ಮಲ್ಲಕ್ಸಿ ಹೋಗ್ತಿರೋನ್ಗೆ ಕಿತ್ಬಿಟ್ಟು ಚೈನ್ ಕೀಳ್ತಾರೆ ಅಂದ್ರೆ
ಇದನ್ನ ನೀವು ವ್ಯವಸ್ಥಿತವಾಗಿ ನೋಡಿ ಅಂತ ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ. ಏನಾಗುತ್ತೆ? ಕಾರಣ ಏನು? ಏನ್ ಕಾರಣ ಏನಿಲ್ಲ ಇದ್ರೊಳಗೆ. ಬೇಕು ಅಂತ ಉದ್ದೇಶಪೂರ್ವಕ ಮಾಡಿರೋ ವ್ಯವಸ್ಥೆ ಇದು.
ಇವಾಗ ಅದನ್ನೇ ಹೇಳ್ತಾ ಇದೀನಲ್ಲ, ಒಂದ್ ಕೊಟ್ರೆ ನಾವೇನಿದೆ ಮುಂದೆ ನಾವು CCTV ತಗೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ವೆರಿಫೈ
ಸರ್ ಫಸ್ಟ್ ತಗೊಬಿಡಿ ಸರ್ CCTV.
ಈಗ ತಗೋಣ, ನೀನು ತಗೋಣ ಫಸ್ಟ್.
ಆಮೇಲೆ CCTV first ತಗೊಬಿಡಿ, ಆಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ.
ನಾವ್ ಒಂದ್ ಅರ್ಧ ಗಂಟೆ ತಡಿತೀವಿ, ತಗೋಣ.
ನೀವೆಲ್ಲ ತಗೊಬಿಡಿ ನೀವು.
ಎಲ್ಲಾರ್ದು CCTV ಈಗ್ಲೇ ನಮ್ಗೆ ಅಣ್ಣ ರಾತ್ರಿ ಒಂದ್ ಗಂಟೆ ಲೇಟ್ ಆಯ್ತು ಅಂದ್ರೆ ತಗೊಳಕ್ಕಾಗಲ್ಲ ಅಣ್ಣ.
ಅವ್ರು ಹೊಡೆದ್ರು ಇಲ್ಲ ಇವರೇ ಹೊಡೆದ್ರು ಅಂತ ಒಂದ್ ನಮಗ್ ಗೊತ್ತಾಗೋಗುತ್ತಲ್ಲ.
ಎಲ್ಲಾರ್ದು ತಗೋ ತಗೊಳ್ರಿ
ಎಲ್ಲ ತಗೊಳ್ತೀವಿ
ಫಸ್ಟ್ ತಗೊಂಬಿಡಿ ಸರ್, ನಾವು ನಿಮ್ ಕಣ್ಣೆದುರಿಗೆ ಇಲ್ಲೇ ಕಂಪ್ಲೇಂಟ್ ಮಾಡ್ತೀವಿ.
ನೋಡಮ್ಮ, ನಮ್ ಕೆಲ್ಸ ನಾವ್ ಮಾಡ್ತೀವಿ. ಇವಾಗ CCTV ತಗೊಳ್ಳೋದು ಮತ್ತೊಂದು ಏನ FIR ಆದ್ಮೇಲೆ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ
ಅಣ್ಣ, ನಾಳೆ ಬೆಳಗ್ಗೆ ಕೇಸ್ ಆಗೇ ಆಗುತ್ತಣ್ಣ.
ಮಾಡ್ಲೇಬೇಕು, ಮಾಡ್ತೀವಿ. ಅರ್ಥ ಆಯ್ತಾ? ಅವೇನ್ ಎಲ್ಲೂ ಹೋಗಲ್ಲ, ನಾವ್ ಏನ್ ಮಾಡ್ಬೇಕು ಅದು ಮಾಡ್ತಿರ್ತೀವಿ. ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ.
CCTV ತಗೊಂಡು ನೀವ್ ಹೇಳೋ ತನಕ ನಾವು ಕಂಪ್ಲೇಂಟ್ ಕೊಡಲ್ಲ ಸರ್.
ಅಣ್ಣ, ನಾಳೆ ಬೆಳಗ್ಗೆ ಕೇಸ್ ಆಗೇ ಆಗುತ್ತಣ್ಣ ನಮ್ಮ
ಅಣ್ಣ.
ಕಂಪ್ಲೇಂಟ್ ಹಾಕ್ತಿದ್ರು ಪರವಾಗಿಲ್ಲ,
ಮೇಲೆ.
ಇದು ನೀವ್ ಹೆಂಗ್
ಇಲ್ಲೇ
ಇದೇ ಗೊತ್ತಣ್ಣ.
ಹೇಳ್ತಾ ಇದ್ರ ಅಂದ್ರೆ ಸಣ್ಣ ಕೇಸಂಗೆ ಹೇಳ್ತಾ ಇದ್ರಣ್ಣ.
ಈಗ ಎಲ್ಲಿಂದ ಹೋಗ್ಬೇಕು?
ಅವ್ನ್ ಏನಾರ ಹೆಚ್ಚು ಕಮ್ಮಿ ಸತ್ತೋಗಿದ್ರೆ ಏನ್ ಮಾಡ್ತಿದ್ರಿ?
ಇಲ್ಲಿಂದ ಹೋದ್ರೆ ಸಾಕು, ಹಂಗಾಗ್ತೈತಣ್ಣ ಈಗ.
ಸತ್ತೋಗಿದ್ದಾಗ ಆಯ್ತು, ತಲೆ ಏನೋ ಬಿತ್ತು, ಅವಾಗ ಏನಾಗ್ತಿತ್ತು?
ಬಿದ್ದಿದೆ, ಓಪನ್ ಆಗಿದೆ ತಲೆ.
ಆಯ್ತಾ ಬಾ, ಎಲ್ಲಕ್ಕ ಇಲ್ಲಕ್ಕ ಬಿತ್ತಿ ಜೀವ ಹೋಗಿದ್ರೆ ಏನ್ ಮಾಡ್ತಿದ್ರು?
ಸೊ ಜೀವನೇ ಹೋಗಿದ್ರೆ ಏನ್ ಮಾಡ್ಬೇಕಿತ್ತಣ್ಣ? ಜೀವನೇ ಹೋಗಿದ್ರೆ ಬಂದ್ ಏನ್ ಮಾಡ್ತಿತ್ತು?
ಏನೋ ಇದೇ ಇದು ಕಂಪ್ಲೇಂಟ್ ಕೊಡ್ರಿ, ನಾನ್ ಕೇಸ್ ಮಾಡ್ತೀನಿ ಅಂತ ಹೇಳೋರು.
ಇಷ್ಟೇನೆ. ಹ್ಮ್ ಹ್ಮ್
ಇದು ನಿಜವಾಗಿ 307 ಆಗುತ್ತೆ.
ಮೊನ್ನೆ ತಡಿಯೋಣ ಅಣ್ಣ, ಇವಂದೆ
ನೀವು ಏನ್ ಮಾಡಿ 307 ಮಾಡಲ್ಲ.
ಏನು ಮಾಡಲ್ಲ ಅಣ್ಣ.
ದೊಡ್ಡೇರಿದು, ಅವನು ಸತ್ತೋಗಿರೋನ್ ಮೇಲೂ ಕೇಸ್ ಮಾಡೋರೆ, ದರೋಡೆ ಕೇಸ್ನ ಗೊತ್ತಾ? A1 ಮಾಡೋರೆ.
<laughs>
ಇದು ನಾವ್ ಹೇಳ್ಕೋಬೇಕು.
ಅದು ಗೊತ್ತಿಲ್ಲ ನಮಗೆ ಅದೇ.
ಏನು ಅಲ್ಲ, ಏನು ಗೊತ್ತೇ ಇಲ್ಲ ಬಿಡಿ ಸರ್. ಅಲ್ಲ, ಡಿಪಾರ್ಟ್ಮೆಂಟ್ಗೆ ಏನು ಗೊತ್ತೇ ಇಲ್ಲ.
ಅಲ್ಲ, ಸತ್ತೋಗಿರೋ ಮೇಲೆ ಯಾರು A1 ಮಾಡೋದ್ ನೋಡಿದೀರಣ್ಣ ನೀವು? ಶಾನು ಮೇಲೆ ದೊಡ್ಡರಲ್ಲಿ A1 ಮಾಡೋರಣ್ಣ ದರೋಡೆ ಕೇಸಲ್ಲಿ. ಅಣ್ಣ, ನಾನು ಹೇಳ್ತಾ ಇರೋದು ಕೇಳ ಅಧ್ಯಕ್ಷರೇ, ಭದ್ರಾವತಿ ಭದ್ರಾವತಿ ಒಂದೇ. ಅಲ್ಲಿ A1 ಅವನೇ ಸತ್ತೋಗಿರೋನಿಗೆ A1 ಮಾಡ್ತಾರೆ ಅಂದ್ರೆ, ಮತ್ತೆ ಈಗ ಇವನಿಗೆ ಮಾಡಲ್ಲ ಅಂತ ಏನ್ ಗ್ಯಾರಂಟಿ ನಾಳೆ? ನಾನು ಹೇಳ್ತಿರೋದು ಒಂದು, ಈಗ ಅವ್ರು ನಾನು ಗ್ಯಾರಂಟಿ ಕೊಡಕ್ ಬರಲ್ಲ, ಅವ್ನು ಕೊಟ್ರೆ ನಾನು ಕೇಸ್ ಮಾಡ್ತೀನಿ. ಎಷ್ಟು ದಿನ ಮಾಡ್ಕೊಂಡು ಹಂಗಾರೆ ಅವ್ನು ಇನ್ನೊಂದು ಜೋ ಹೇಳ್ದು, ಇದು ಜಿಮ್ಮಿಗೆ ನುಗ್ಗಿ ಹೊಡೆದ್ರು, ಇವ್ರಿಗೂ ಗೊತ್ತೈತೆ, ಅವ್ನಿಗೂ 307 ಮಾಡೋರು, ಅವ್ನು ಕೊಟ್ಟ ಅಂತ ಕಂಪ್ಲೇಂಟು.
ಮಾಡಿಲ್ಲ ಅಂದ್ರೆ ಅವ್ರು ಬಿಡ್ಬೇಕಲ್ಲ ಅಣ್ಣ, ಪಾಪ ಭಯ ಇರಲ್ವಾ?
307 ಮಾಡಿ ಸರ್, ಇಂಜೂರ್ಡ್ ಇದ್ರೆ ಮಾಡಿ.
ಏ, ಅಲ್ಲ.
ಇಂಜೂರ್ಡ್ ಇಲ್ದಾಗಿ ಹೆಂಗ್ ಮಾಡ್ತೀರಾ?
ಅಲ್ಲ, ಒಂದ್ ಹೇಳ, ಕಂಪ್ಲೇಂಟ್ ಕೊಟ್ರೆ ನಾವು ತಗೊಳಕ್ ಬರಲ್ಲ ಅಂದ್ರೆ ಒಂದ್ ಏನಾದ್ರು ಹಾಕ್ಲೇಬೇಕಲ್ಲ, ಏನೋ ಕೊಡ್ಲೇಬೇಕಲ್ಲ.
ಅಂತಾನೆ ಹೇಳ್ಬೇಕಣ್ಣ, ಬರಲ್ಲ
ಯಾವ ತರ ಹೇಳ್ತೀರಾ ಈಗ ಬರಲ್ಲ ಅಂತಾಳೆ? ನೀವೇ ನಾಳೆ ಬರ್ತೀರಾ, ನೀವೇ ಬರ್ತೀರಾ, ಯಾಕ್ರಿ ಅಂತ ಕಂಪ್ಲೇಂಟ್ ಅಂತ ಕೇಳಲ್ವಾ ನೀವು?
ಇದು CC ನೀಟಾಗಿ
ಅಲ್ಲಲ್ಲ, ನಿಮ್ಗೆ ಕೇಳಲ್ವಾ ಯಾಕ್ರಿ ಅವ್ರು ತಗೊಳ್ತೀರ ಅಂತ ತಗೊಳಲ್ಲ ಅಲ್ಲ, ಅದು ಬರೋದು
ನೀಟಾಗಿ ಕಾಣತ್ತಣ್ಣ ಇದು. ಈ ಸಣ್ಣ ಕೇಸ್ ಅಲ್ಲ ಇದು, ನೀಟಾಗಿ ಕಾಣತ್ತಿದು.
ಹೌದು, secondary. ಇವಾಗ ಹೇಳ್ತಾ ಇದೀನಿ.
ಏನ ಕದ್ದು ಮುಚ್ಚಿ ಯಾವ್ದೋ ಬೈಲಲ್ಲಿ ಹೊಡೆದಾಡಿಲ್ಲ, ರೋಡಲ್ಲಿ.
ತಗೊಳ್ತೀವಿ ಅಂತಿದಿಲ್ವಾ?
ನನಗೆ
ಅದೇನಿದೆ ಮಾಡ್ತೀವಿ. ನೀವು ಇಲ್ಲೇ ಕೂತು ಫಸ್ಟ್ ಮಾಡ್ರಿ, ಆಮೇಲೆ ಕೊಡೋದ ಬಿಡೋದ.
ಭಯ ಭಯ ಭಯ.
ನಿಮ್ ಮೇಲೆ ಭಯ.
ನಾಳೆ ಬೇರೆ ಕೇಸ್.
ಇವಾಗ್ಲೂ ಒಬ್ಬ ಕಾರ್ಡ್ಸ್ ಆಡ್ತಾರೆ ಒಂದು ಅಧ್ಯಕ್ಷರ ಮನೆಯಲ್ಲಿ.